ಸರ್, ಒಂದೇ ಜಾತಿ ಐತೆ ಸರ್.
ಎತ್ತರ ಸಂಬಂಧ ಇದು?
ಇದು ಮರಾಠಿ ಸರ್, ನನಗೆ ಮರಾಠಿ ಬರಲ್ಲ. ಕನ್ನಡದೊಳಗೆ ಹೇಳಮ್ಮ ಅಂತಂದ್ರೆ, ಏ ನಿಮ್ಮ ಮರಾಠಿಗೆ ಮರಾಠಿ ಕಲಿಬೇಕು, ಹಾಂ ಹಿಂಗೆ ಹೆಂಗೆ ಮಾಡ್ತೀನಿ ನೀನು ಅಂತೇಳಿ ಮರಾಠಿ ಒಳಗೆ ನನಗೆ ಬೈದ್ಲು.
ಹಾ. ಏನ್ ಕೇಳಿದ್ರಿ ನೀವು?
ನಾವು ಟಿಕೆಟ್ ಟಿಕೆಟ್ ಅಂತ ಕೇಳಿದೆ ರೀ. ಅವ್ರು ಒಂದು ಹುಡುಗ ಒಂದು ಹುಡುಗಿ ಇದ್ರು.
ಹಾ.
ಒಂದು ಹುಡುಗ ಒಂದು ಹುಡುಗಿ ಇದ್ದ ತಕ್ಷಣ ಈಗ ಒಂದು ಫ್ರೀ ಟಿಕೆಟ್ ಹುಡುಗನಿಗೆ ಕೊಟ್ರೆ ನಾನು ಸಸ್ಪೆಂಡ್ ಆಗ್ತೀನಿ.
ಹಾ.
ಅವರು ಒಂದು ಹುಡುಗನ ಟಿಕೆಟು ಅವಳೇ ತೊಗೊಂಡಿದ್ಲು.
ಹುಡುಗನ್ ಟಿಕೆಟ್.
ಹಾ, ಹುಡುಗನ ಟಿಕೆಟು ಅವಳೇ ಎರಡು ತೊಗೊಂಡಿದ್ಲು.
ಹಾ.
ಆಮೇಲೆ ಅದು ಯಾರು ನಮ್ಮ ಚೆಕಿಂಗ್ ಇನ್ಸ್ಪೆಕ್ಟರ್ ಮಾಡಿದ್ರೆ ನಾನು ಸಸ್ಪೆಂಡ್ ಮಾಡಿಬಿಡ್ತಾರೆ.
ಅಂದ್ರೆ ಮಹಿಳೆ ಅಂತ ಹೇಳಿ ಯಾವ ಟಿಕೆಟ್ ತಗೊಂಡಿದ್ರು?
ಅದಕ್ಕೆ ನಾನು ಹಾ ಅವಳು ಎರಡು ಎರಡು ಟಿಕೆಟ್ ಅಂತ ಹೇಳಿದ್ಲು ಆ ಹುಡುಗಿ.
ಹಾ.
ಆಮೇಲೆ ನಾನು ಕೊಟ್ಟಿದ್ದೆ ಎರಡು ಟಿಕೆಟ್ ಅಂತ ಕೊಟ್ಟು ಬಿಟ್ಟೆ.
ಹ್ಮ್.
ಕೊಟ್ಟೆ ಕೊಟ್ಟ ತಕ್ಷಣ ಮತ್ತೆ ಆಮೇಲೆ ಇನ್ನೊಬ್ರು ಯಾರೋ ಮಾತು ಕೇಳಿದೆ, ಏ ಇಲ್ಲ ಅವ್ರದ್ದು ಅವ್ರದ್ದು ಟಿಕೆಟ್ ಗಂಡಸರಿಗೆ ಕೊಟ್ರೆ ನಾನು ಸಸ್ಪೆಂಡ್ ಆಗ್ತೀನಿ, ನೀವು ಹಂಗೆಲ್ಲ ಮಾಡಬಾರ್ದ ಮಾತು ಅಂದ್ರಿ.
ಹ್ಮ್. ಹಾ.
ನೀನು ಶಾಣೆ ಇದೆ ಹುಚ್ಚ ಅಂತ ಎಷ್ಟು ಅಂದಿದ್ದೆ. ಏಯ್ ನೀನು ಮರಾಠಿ ಮಾತಾಡು, ನನಗೆ ಮರಾಠಿ ಬರಲ್ಲ ಅಂತ ನಾನಂದೆ.
ಹಾ. ಹ್ಮ್.
ಏಯ್ ನೀನು ಮರಾಠಿ ಮಾತಾಡ್ಬೇಕು.
ಹ್ಮ್.
ಆಮೇಲೆ ಆ ಉದ್ದ ಕೂತ ಹುಡುಗ ನೀನು ಏ ಅವ್ನ್ ಊರಿಗೆ ಬರ್ಲಿ, ಬಾಳೆಕುಂದ್ರಿಗೆ ಬರ್ಲಿ ಅಟ್ ಇಷ್ಟು ಅನುಕ ನಾನು ಮತ್ತೆ ಮುಂದೆ ಟಿಕೆಟ್ ಕೊಡ್ತಾ ಹೋದೆ ಸರ್.
ಹ್ಮ್. ಹಾ.
ಕೊಟ್ಟ ತಕ್ಷಣ ಅಲ್ಲಿ ಬಂದ ಜನ ಎಲ್ಲ ಅವರು ಊರಲ್ಲಿ ಆ, ಸಣ್ಣ ಬಾಳೆಕುಂದ್ರಿ ಸರ್.
ಎಲ್ಲಿ ಯಾವ ಊರಾಗ?
ಅಲ್ಲಿ ಹೋದ ತಕ್ಷಣ ಒಂದು ನೂರಾರು ಜನ ನಮ್ಮ ಬಸ್ ಮುಂದೆ ನಿಂತಾರೆ, ಒಂದ್ ಇಪ್ಪತ್ತು ಜನ ಒಳಗತ್ತೆ ಹೊಡಿತಾ ಇದ್ದಾರೆ, ಎಲ್ಲ ತಲೆಗೆ ಹೊಡೆದಿದ್ದಾರೆ, ಇಲ್ಲೆಲ್ಲ ಹೊಡೆದಿದ್ದಾರೆ. ಆಮೇಲೆ ಡ್ರೈವರ್ ಹೊಡಿತಾ ಇದ್ದಾರೆ.
ಹಿರಿಯರ
ಹಾ, ಏ, ನೀನು ಮರಾಠಿ ಮಾತಾಡಬೇಕು, ಅಲ್ಲೇ ಮರಾಠಿನೇ ಸರ್.
ಅಲ್ಲ ನೀವು
ಕೇಳ್ಬೇಕಲ್ಲ, ನ್ಯಾಯ ಹೋಗಿ ಸ್ಟೇಷನ್ ಇದೆ ಅಲ್ಲ, ಪೊಲೀಸ್ ಸ್ಟೇಷನ್ ಇದೆ ಅಲ್ಲ, ಕೇಳ್ಬೇಕಾ ಬೇಡವಾ
ಈಗ ನೀವು ಎಷ್ಟ್ ಅಲ್ಲ ನೀವು ಎಷ್ಟು ದಿನದಿಂದ ಅಲ್ಲಿ ಡ್ರೈವರ್ ಮಾಡತ್ತೀರಿ ಆ ರೂಟಿಗೆ ಹೊಂಟಿರಿ?
ಸರ್? ನಾನು ಅಪಾರ್ಟ್ಮೆಂಟ್ ಎರಡ್ ಸಾವಿರದ ಎಂಟರಿಂದ ನಾನು ಇಲ್ಲಾಂದ್ರೆ ನನ್ನ ಸರ್ವಿಸ್ ಹದಿನೆಂಟು ವರ್ಷ ಅಲ್ಲೇ ಡ್ಯೂಟಿ ಮಾಡ್ತಾ ಇದ್ದೀನಿ ಸರ್.
ಹ್ಮ್ ಈಗ ನಿಮ್ಗೆ ಮರಾಠಿ ಬರಂಗಿಲ್ಲ, ಅದಕ್ಕೆ ನಿಮ್ ಮ್ಯಾಗ ಹಲ್ಲೆ.
ಹಾ, ನೀನು ಮರಾಠಿ ಕಲಿಬೇಕು ಮಾಡ್ಬೇಕು ಅಂತ ಸರ್.
ಹ್ಮ್
ಊರ್ ಜನ ಸರ್ ತಪ್ಪು ಮಾಡಿದ್ರೆ ಕೇಳ್ಬೇಕಲ್ಲ, ಪೊಲೀಸ್ ಸ್ಟೇಷನ್ ಇದೆ ಅಲ್ಲ. ಹಾ ಸರ್, ಊರಿನ ಜನ ಎಲ್ಲ ಬಂದು ಸೇರಿ ಹೊಡೆದ್ರೆ
ಈಗೇನ್ ಕಂಪ್ಲೀಟ್ ಕೊಟ್ರಿ ನೀವು?
ಅಲ್ಲಿ ಹೋಗಿ ಇದು ಗಾಡಿ ನಿಲ್ಲಿಸಿ ಬಂದಿವಿ ಸರ್. ಮೊದಲು ನಾನು ಎಮ್ ಎಲ್ ಸಿ ಮಾಡಿಸುವಾಗ.